ಭ್ರಷ್ಟಾಚಾರ ಅಂತಕ್ಕಂಥದ್ದು ಅದು ಮೊದಲಿಂದಲೂ ಇದೆ, ಇವತ್ತು ಇದೆ. ಆ ವ್ಯವಸ್ಥೆಯನ್ನ ಸರಿಪಡಿಸ್ಬೇಕಾದ್ರೆ ನಾವೆಲ್ಲ ಸರಿ ಹೋಗ್ಬೇಕು. ಇವತ್ತು ಯಾವುದೇ ಭ್ರಷ್ಟಾಚಾರದ ಆರೋಪ ಇದ್ರೂ ಕೂಡ, ಹಿಂದೆ ನಾವು ಯಾವ ರೀತಿ ಬಿಜೆಪಿಯ ಸರ್ಕಾರದ ಭ್ರಷ್ಟಾಚಾರದ ವಿಚಾರದಲ್ಲಿ ಆರೋಪ ಮಾಡಿದ್ವಿ, ಇವತ್ತು ಅವರು ಕೂಡ ಈ ಸರ್ಕಾರದಲ್ಲಿ ಆಗಿರ್ತಕ್ಕಂಥ ಆ ಏನು ಅಧಿಕಾರಿ ಆತ್ಮಹತ್ಯೆ
ಹೇಳೋದಕ್ಕೆ ನಿಮ್ಮ ಮೂಲಕ ಅಂದ್ರೆ ಓಟ್ ಕೇಳ್ತಾ ಇದ್ದೀವಿ. ಇವಾಗ ಪಾರ್ಲಿಮೆಂಟ್ ಅದು ಇದು ಬಿಟ್ಬಿಡಿ, ಬೇಡ ದಯವಿಟ್ಟು.
ಅಲ್ಲ ಸ್ಮಾಲ್ ರಿಯಾಕ್ಷನ್ ಸರ್, ಯಾಕಂದ್ರೆ ಎಲ್ಲರೂ ಕೊಡ್ತಾ ಇದ್ದಾರೆ, ರಿಯಾಕ್ಟ್ ಮಾಡ್ತಾ ಇದ್ದಾರೆ.
ನೋಡಿ, ಮೊನ್ನೆ ಕಾಂಗ್ರೆಸ್ ಆಫೀಸಲ್ಲಿ ಒಂದು ಗುಂಪು ಅಸಮಾಧಾನದಿಂದ ಹೋಯ್ತು, ಸಭೆನೇ ನಡೀಲಿಲ್ಲ.
ನಾವು ಗೆದ್ದೇ ಬಿಟ್ಟಿದ್ದೀವಿ ಅಂತ ರಿಸಲ್ಟ್ ಒಂದು ಅ- ಅಧಿಕೃತವಾಗಿ ಅನೌನ್ಸ್ ಆಗಬೇಕು, ನಾವು ಗೆದ್ದೇ ಬಿಟ್ಟಿದ್ದೀವಿ ಅಂತ ಹೇಳ್ತಾ ಇದ್ದಾರೆ ಅವರು. ಮಿನಿಮಮ್ ಒಂದ್ ಲಕ್ಷ ಲೀಡಲ್ಲಿ ಗೆದ್ದಿದ್ದೀವಿ ಅಂತ ಹೇಳ್ತಾ ಇದ್ದಾರೆ.
ಸರ್, ತುಂಬಾ ಸಂತೋಷ. ಅವರ ಆಸೆ ಪಟ್ಟಿರೋದು ನಮಗೂ ಸಂತೋಷನೇ, ನಮಗೂ ಖುಷಿನೇ. ಅವ್ರು ಒಂದು ಲಕ್ಷ ಓಟಲ್ಲಿ ನಾವು ಗೆದ್ದಿದ್ದೀವಿ ಅಂತ ಅವ್ರು ಹೇಳ್ಕೊಳ್ತಾರೆ, ಒಂದು ಸಂತೋಷ, ಖುಷಿ. ಅವ್ರ ಆಸೆ ಅವ್ರು ಮಾಡ್ಕೊಳ್ಳಿ. ನಾವು ಇಪ್ಪತ್ತೊಂಬತ್ತು ಸಾವಿರ ಓಟಲ್ಲಿ ನಾವು ಗೆದ್ದಿದ್ದೀವಿ.
ಇಪ್ಪತ್ತು.
ಹೌದು, ಇಪ್ಪತ್ತು ಆ ಅದು ನಂದು ಮಿನಿಮಮ್, ಅದು ಅದ್ರ ಮೇಲೆ ಏನೋ ಇರ್ಲಿ.
ಯಾವ ಕ್ಷೇತ್ರ ಸರ್ ಲೀಡ್, ಯಾವ ಕ್ಷೇತ್ರ ಕೊಡುತ್ತೆ ಸರ್ ಕಾಂಗ್ರೆಸ್?
ಇಪ್ಪತ್ತೊಂಬತ್ತು ಆ ಅದು ಗೊತ್ತಿಲ್ಲ ಸರ್, ಜನ ಹೆಂಗ್ ಓಟ್ ಹಾಕಿರ್ತಾರೆ ಗೊತ್ತಿಲ್ಲ. ಒಟ್ನಲ್ಲಿ ಹೆಂಗಾಗುತ್ತೋ ನೋಡ್ಬೇಕು. ಇಪ್ಪತ್ತೊಂಬತ್ತು ಸಾವಿರ ಓಟಲ್ಲಿ ನಾವು ಗೆದ್ದಿದ್ದೀವಿ ಅಂತ ನಮ್ಗೆ ನಂಬಿಕೆ ಇದೆ. ಅದು ಹೋದ್ಸಲ ನಿಮ್ಗಿದೆ, ನಾನು ಹೋದ್ಸಲಿನೂ ಹೇಳಿದ್ದೆ, ನಾನು ಇಷ್ಟೇ ಓಟಲ್ಲಿ ಗೆಲ್ತೀವಿ ಅಂತ. ಐನೂರು ಓಟ್ ಡಿಫ್ರೆನ್ಸ್ ಅಲ್ಲೇ ನಾವು ಗೆದ್ದಿರೋದು. ನಾನು ಕ್ಯಾಲ್ಕುಲೇಷನ್ ಟಾರ್ಗೆಟ್ ಮಾಡ್ಕೊಳ್ಳಿ ನೀವು. ಮುಲ್ಬಾಗ್ಲಲ್ಲಿ ಎಷ್ಟು ಓಟ್ ಬರುತ್ತೆ ಅಂತ ಹೇಳಿದ್ದೆ, ಅಷ್ಟೇ ಓಟ್ ಬಂದಿದೆ. ನಾವು ಇಷ್ಟೇ ಲೀಡಲ್ಲಿ ಗೆಲ್ತೀವಿ ಅಂತ ಹೇಳಿದ್ದೆ, ಅಷ್ಟೇ ಲೀಡಲ್ಲಿ exact five hundred votes difference ಅಲ್ಲಿ ಲೀಡಲ್ಲಿ ಗೆದ್ದ ಗೆದ್ವಿ. ಈ ಚುನಾವಣೆಯಲ್ಲಿ ನಿಮ್ಮ ಪತ್ರಕರ್ತರಿಗೆ ಹೇಳಿದೆ, ಅಸೆಂಬ್ಲಿ ಚುನಾವಣೆಯಲ್ಲಿ ಇವಾಗ ನಾನು ಥರ್ಡ್ ಪ್ಲೇಸ್ ಅಲ್ಲಿ ಇದ್ದೀನಿ ಅಂತ ಹೇಳಿದೆ, ತಿರ್ಗಾ ನಾನು ಸೆಕೆಂಡ್ ಪ್ಲೇಸ್ ಅಲ್ಲಿ ಇದ್ದೀನಿ ಅಂತ, ಲಾಸ್ಟ್ ಅಲ್ಲಿ ಫಸ್ಟ್ ಪ್ಲೇಸ್ ಅಲ್ಲಿ ಇದ್ದೀನಿ, ನಾನು ಗೆಲ್ತೀನಿ ಅಂತ ಹೇಳಿದ್ದೆ ನಿಮಗೆ. ಯಾರಿಗೂ ನಾನು ಗೆಲ್ತೀನಿ ಅಂತ ನಂಬಿಕೆ ಇರಲಿಲ್ಲ. ಆದ್ರೆ ಚುನಾವಣೆ ಮಾಡೋದು ನನಗೆ ಗೊತ್ತಿತ್ತು, ಮಾಡಿದೆ, ಕರೆಕ್ಟ್ ಆಗಿ ಗೆದ್ದಿದ್ದೀನಿ. ಅದ್ರಲ್ಲಿ ನಿಮ್ಮ ಸಹಕಾರನೂ ತುಂಬಾ ಇದೆ. ಈಗಲೂ ನಿಮ್ಮ ಸಹಕಾರ ತುಂಬಾ ಇರಲಿ ಅಂತ ನಿಮ್ಗೆ ನಮಸ್ಕಾರ. ಅನಿಲ್ ಹಾ ಸರ್, ನೀವೇನೋ ಕೇಳಿದ್ರಿ ಸರ್, ಯಾವುದೋ ಒಂದು ವಿಚಾರ.
ಅಲ್ಲ, ಮುಳ್ಬಾಗ್.
ಕಾಂಗ್ರೆಸ್ ಅದು ಮೊನ್ನೆ ಸಭೆ ನಡೀತು, ಅದರಲ್ಲಿ ಒಂದು ಗುಂಪು ಅಸಮಾಧಾನ ಪಟ್ಕೊಂಡು ಹೋಯ್ತು.
ಯಾವ ಸಭೆ ಅಣ್ಣ? ಅಣ್ಣ ಮಾಡ್ತೀನಿ, ನಾನು ನಾನು ಹೇಳ್ತೀನಿ, ಅದು ನಾನು ಹೇಳ್ತೀನಿ ನಾನು ಹೇಳ್ತೀನಿ.
ಇದ್ರದ್ದೇ ಎಮ್ ಎಲ್ ಸಿದೆ. ಅನಿಲ್ ಕುಮಾರ್ ಅವರು ಆಪರೇಷನ್ ಮಾಡ್ತಾ ಇದ್ದಾರೆ ಅಂತ, ಆಪರೇಷನ್ ಮಾಡಕ್
ಹಾ?
ಮೈಕಾ Mic sir.
ಹೋಗಿದ್ದಾರೆ ಅಂತ ಹೇಳ್ತಾರೆ ಸರ್ ಎಲ್ಲ ಕಡೆ.
ಯಾರಿಗೆ operation? S N R hospital operation,
ಆತ್ಮೀಯ ಮಾಧ್ಯಮದ ಎಲ್ಲ ಸ್ನೇಹಿತರಿಗೆ ಈಗಾಗಲೇ ಶಾಸಕರು ಸ್ವಾಗತವನ್ನು ಕೋರಿದ್ದಾರೆ.
ರಘುಗೆ ಆಪರೇಷನ್.
ನಾನು ಕೂಡ ನನ್ನ ಪರವಾಗಿ, ಕಾಂಗ್ರೆಸ್ ಪಕ್ಷದ ಪರವಾಗಿ ನಿಮ್ಮೆಲ್ಲರೂ ಕೂಡ ಹೃದಯಪೂರ್ವಕವಾದಂಥ ಸ್ವಾಗತವನ್ನು ಕೋರ್ತಾ, ಈಗಾಗಲೇ ಶಾಸಕರು ಇವತ್ತಿನ ಪತ್ರಿಕಾಗೋಷ್ಠಿಯ ಉದ್ದೇಶವನ್ನು ತಿಳಿಸಿದ್ದಾರೆ. ಆಗಲೇ ನಮ್ಮ ಇವರು ಪ್ರಶ್ನೆ ಮಾಡಿದ್ರು, ಕ್ಯಾಂಡಿಡೇಟ್ ಸರಿಯಾಗಿ ಕಾಣಲಿಲ್ಲ ಅಂತ. ಇದು ಕ್ಷೇತ್ರ ಬಹಳ ದೊಡ್ಡದು, ಐದು ಜಿಲ್ಲೆಗಳ ವ್ಯಾಪ್ತಿಗೆ ಬರ್ತದೆ. ಕೋಲಾರ, ಚಿಕ್ಕಬಳ್ಳಾಪುರ, ತುಮಕೂರು, ಚಿತ್ರದುರ್ಗ ಮತ್ತು ದಾವಣಗೆರೆ ಅರ್ಧ ಭಾಗ ಆಗ್ನೇಯ ಶಿಕ್ಷಕರ ಕ್ಷೇತ್ರಕ್ಕೆ ಬರ್ತದೆ. ಅಭ್ಯರ್ಥಿನೇ ಅಲ್ಲ, ನಾವೇ ಹೋಗ್ಲಿಕ್ಕಾಗ್ಲಿಲ್ಲ ಎಲ್ಲ ಶಿಕ್ಷಣ ಸಂಸ್ಥೆಗಳಿಗೆ. ಈಗ ಕೋಲಾರ ತಾಲೂಕು ಜಿಲ್ಲಾ ಕೇಂದ್ರ ಆಗಿರೋದ್ರಿಂದ ಇಲ್ಲಿ ಸಾವಿರದ ಐನೂರ ಮೂವತ್ಮೂರು ಓಟಿದೆ. ನಾವು ಬೇರೆ ತಾಲೂಕುಗಳಿಗೆ ಕಂಪೇರ್ ಮಾಡಿದ್ರೆ ನಾನೂರರಿಂದ ಆರ್ನೂರು ಓಟು ಬೇರೆ ಬೇರೆ ತಾಲೂಕಲ್ಲಿದೆ. ಇಲ್ಲಿ ಒಂದೇ ತಾಲೂಕಲ್ಲಿ ಸಾವಿರದ ಐನೂರ ಮೂವತ್ಮೂರು ವೋಟರ್ಸ್ ಇದ್ದಾರೆ ಮತ್ತು ಶಿಕ್ಷಣ ಸಂಸ್ಥೆಗಳು ಕೂಡ ಹೆಚ್ಚು ಸಂಖ್ಯೆಯಲ್ಲಿದ್ದಾರೆ. ಕಳೆದ ನಾಲ್ಕು ದಿವಸದಿಂದ, ನಿನ್ನೆ ಒಂದ್ ದಿವಸ ಗ್ಯಾಪ್ ಕೊಟ್ಟಿದ್ವಿ, ಯಾಕಂದ್ರೆ ಶಾಸಕರಿಗೆ ಬೆಂಗಳೂರಿನಲ್ಲಿ ಅವರ ಕಮಿಟಿ ಮೀಟಿಂಗ್ ಇದ್ದಿದ್ರಿಂದ ನಿನ್ನೆ ಹೋಗಕ್ಕಾಗ್ಲಿಲ್ಲ.
ಇವತ್ತು ನಾಲ್ಕು ದಿವಸದಿಂದ ಓಡಾಡ್ತಾ ಇದ್ದೀವಿ. ಬಹುಶಃ ಅರ್ಧಕ್ಕಿಂತ ಹೆಚ್ಚು ಒಂದು ಅರವತ್ತು ಭಾಗ ನೋಡಿರ್ಬೋದು, ಇನ್ನೂ ನಲ್ವತ್ತು ಭಾಗ ನೋಡೋದಕ್ಕೆ ಆಗ್ತಿಲ್ಲ. ಹಂಗಾಗಿ ಸಮಯಾವಕಾಶ ಬಹಳ ಕಡಿಮೆ ಇದ್ದಿದ್ರಿಂದ ಶಿಕ್ಷಣ ಸಂಸ್ಥೆಗಳಿಗೆ ಭೇಟಿ ಕೊಟ್ಟು ಖುದ್ದಾಗಿ ಶಿಕ್ಷಕ ಮತದಾರರನ್ನ, ಬಂಧುಗಳನ್ನ ಭೇಟಿ ಮಾಡಿ ಮತಯಾಚನೆ ಮಾಡಕ್ಕೆ ಸಾಧ್ಯ ಆಗ್ಲಿಲ್ಲ ಅಂತೇಳಿ ನಾನು ಮತ್ತು ನಮ್ಮ ಶಾಸಕರಿಬ್ರು ಕೂಡ ಮಾತನಾಡಿ ಒಂದು ಪತ್ರಿಕಾಗೋಷ್ಠಿಯನ್ನ ಮಾಡೋದ್ರ ಮೂಲಕ, ಆ ಪತ್ರಕರ್ತರ ಮೂಲಕ, ಮಾಧ್ಯಮದ ಮೂಲಕ ಎಲ್ಲ ಮತದಾರರನ್ನ ಮತಯಾಚನೆ ಮಾಡೋಣ, ಕಾಂಗ್ರೆಸ್ ಪಕ್ಷವನ್ನ ಬೆಂಬಲಿಸಬೇಕು ಅಂತ ಕೇಳೋಣ ಅಂತೇಳಿ ಇವತ್ತು ಈ ಪತ್ರಿಕಾಗೋಷ್ಠಿ ಮಾಡಿದ್ದೀವಿ. ಈ ಪತ್ರಿಕಾಗೋಷ್ಠಿಯ ಮುಖಾಂತರ ಕೋಲಾರ ತಾಲೂಕಿನ ಎಲ್ಲ ಶಿಕ್ಷಕ ಬಂಧುಗಳಿಗೆ ಮತ್ತು ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲೆ, ನಾನು ಎರಡೂ ಹೇಳ್ಬೇಕು ಯಾಕಂದ್ರೆ ಎರಡೂ ಜಿಲ್ಲೆಯ ಪ್ರತಿನಿಧಿ, ಎಲ್ಲ ಶಿಕ್ಷಕ ಬಂಧುಗಳಿಗೆ ಪ್ರಾರ್ಥನೆ ಮಾಡೋದು ಕಾಂಗ್ರೆಸ್ ಪಕ್ಷದ ಪರವಾಗಿ ಇಷ್ಟನೇ. ಇವತ್ತು ನಮ್ಮ ಪಕ್ಷದ ಅಧಿಕೃತ ಅಭ್ಯರ್ಥಿಯಾದಂಥ ಡಿ ಟಿ ಶ್ರೀನಿವಾಸ್ರವರಿಗೆ ತಾವೆಲ್ಲ ಕೂಡ ಪ್ರಥಮ ಪ್ರಾಶಸ್ತ್ಯದ ಮತವನ್ನು ಕೊಟ್ಟು ಅವರನ್ನ ಶಿಕ್ಷಕರ ಕ್ಷೇತ್ರದಿಂದ ವಿಧಾನ ಪರಿಷತ್ನ ಸದಸ್ಯರಾಗಿ ಆಯ್ಕೆ ಮಾಡೋದಕ್ಕೆ ನೀವು ಸಹಕಾರ ಮಾಡಬೇಕು ಮತ್ತು ನಮ್ಮ ಜೊತೆಗೆ ನಿಲ್ಬೇಕು. ಇವತ್ತು ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ರಾಜ್ಯದ ಜನತೆಯ ಆಶೀರ್ವಾದದಿಂದ ಸುಮಾರು ನೂರ ಮೂವತ್ತಾರು ಶಾಸಕರನ್ನ ಗೆಲ್ಲಿಸಿ ಕಳಿಸಿದ್ದೀರಿ. ಇವತ್ತು ಚುನಾವಣೆಯ ಪೂರ್ವದಲ್ಲಿ, ಅಂದ್ರೆ ವಿಧಾನಸಭೆ ಚುನಾವಣೆ ಪೂರ್ವದಲ್ಲಿ ಏನು ನಮ್ಮ ಪಕ್ಷ, ನಮ್ಮ ನಾಯಕರಾದಂಥ ಸಿದ್ದರಾಮಣ್ಣವರು ಮತ್ತು ಡಿ ಕೆ ಶಿವಕುಮಾರ್ ಅವರು ಪ್ರಣಾಳಿಕೆಯಲ್ಲಿ ಆಶ್ವಾಸನೆ ಕೊಟ್ಟಂತೆ ಎಲ್ಲ ಐದು ಗ್ಯಾರಂಟಿಗಳನ್ನ ಆರು ತಿಂಗಳಲ್ಲಿ, ಅಧಿಕಾರಕ್ಕೆ ಬಂದ ಆರು ತಿಂಗಳಲ್ಲಿ ಯಾವುದೇ ಮಧ್ಯವರ್ತಿಗಳಿಗೆ ಅವಕಾಶ ಇಲ್ಲದೆ ಇದ್ದಂಗೆ ಇವತ್ತು ಅತ್ಯಂತ ಪರಿಣಾಮಕಾರಿಯಾಗಿ ಇಡೀ ದೇಶದಲ್ಲಿ ಈ ತರದ ಒಂದು ಜನರಿಗೆ ನೇರ ನೇರವಾಗಿ ಫಲಾನುಭವಿಗಳಿಗೆ ಏಕಕಾಲಕ್ಕೆ ಐದು ಯೋಜನೆಗಳನ್ನ ತಲುಪಿಸಿರ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷ ಮತ್ತು ಸರ್ಕಾರ. ಆ ನಿಟ್ಟಿನಲ್ಲಿ ಇವತ್ತು ನಾವೆಲ್ಲ ಕೂಡ ಕೆಲಸ ಮಾಡಿದ್ದೀವಿ. ಹಂಗಾಗಿ ಇವತ್ತು ಒಂದು ಪರಿಪೂರ್ಣವಾದಂಥ ಸರ್ಕಾರ ಆಗ್ಬೇಕಾದ್ರೆ ವಿಧಾನಸಭೆಯಲ್ಲಿ ಬಹುಮತ ಇದ್ರೆ ಮಾತ್ರ ಇದು ಸಾಕಾಗೋದಿಲ್ಲ, ವಿಧಾನ ಪರಿಷತ್ನಲ್ಲೂ ಕೂಡ ಬಹುಮತ ಇರಬೇಕು. ಅದಕ್ಕೆ ಉದಾಹರಣೆ, ಇವತ್ತು ವಿಧಾನಸಭೆಯಲ್ಲಿ ನಾವು ಮೂ ನೂರ ಮೂವತ್ತಾರು ಜನ ಶಾಸಕರನ್ನು ಗೆಲ್ಸಿ ಗೆಲ್ಸಿ ಕಳಿಸಿದ್ದಾರೆ ಜನ. ಈ ಗ್ಯಾರಂಟಿ ಯೋಜನೆಗಳನ್ನೆಲ್ಲವನ್ನು ಕೂಡ ಇವತ್ತು ಅನುಷ್ಠಾನ ಮಾಡಿದ್ದೀವಿ. ಅಷ್ಟೇ ಸರ್ಕಾರದ ಜವಾಬ್ದಾರಿ ಅಲ್ಲ. ಸರ್ಕಾರ ಒಂದು ಪರಿಪೂರ್ಣವಾದಂಥ ಸರ್ಕಾರ ಆಗ್ಬೇಕಾದ್ರೆ ಸಮಾಜದ ಎಲ್ಲ ವರ್ಗಗಳಿಗೆ ಏನು ನಾವು ಕಾರ್ಯಕ್ರಮಗಳನ್ನು ರೂಪಿಸಿ ಸಮಾಜದ ಎಲ್ಲ ವರ್ಗಗಳನ್ನ ಮೇಲೆತ್ತಕ್ಕಂಥ ಕೆಲಸವನ್ನ ಮಾಡಿದಾಗ ಮಾತ್ರ ಅದೊಂದು ಪರಿಪೂರ್ಣವಾದಂಥ ಸರ್ಕಾರ ಆಗ್ತದೆ, ಸ ಅಭಿವೃದ್ಧಿಯ ಪರವಾದ ಅಂತ ಒಂದು ಸರ್ಕಾರ ಆಗ್ತದೆ. ಉದಾಹರಣೆಗೆ ರೈತರಿಗೆ ಮಾರಕವಾದಂಥ ಒಂದು ಎ ಪಿ ಎಂ ಸಿ ಕಾಯ್ದೆಯನ್ನ ಕೇಂದ್ರ ಸರ್ಕಾರ ಮಾನ್ಯ ನರೇಂದ್ರ ಮೋದಿ ಸಾಹೇಬರು ತಂದಿದ್ರು. ಆ ಒಂದು ಕಾಯ್ದೆಯ ಸರ್ ಕಾಯ್ದೆಯ ವಿರುದ್ಧ ಅದು ಮಾರಕ ರೈತರಿಗೆ ಮಾರಕವಾಗಿದೆ ಅಂತೇಳಿ ಸುಮಾರು ಒಂದು ವರ್ಷಕ್ಕಿಂತ ಹೆಚ್ಚು ಕಾಲ ದೆಹಲಿಯಲ್ಲಿ ದೊಡ್ಡ ಪ್ರತಿಭಟನೆ ಆಯಿತು. ಆ ಪ್ರತಿಭಟನೆಯಲ್ಲಿ ಸುಮಾರು ಏಳ್ನೂರು ಜನ ರೈತರು ತೀರ್ಕೊಂಡ್ರು.
ಆವಾಗ ಎಚ್ಚೆತ್ಕೊಂಡಂತ ಕೇಂದ್ರ ಸರ್ಕಾರ, ನರೇಂದ್ರ ಮೋದಿಯವರು ಆ ಕಾನೂನನ್ನು ವಾಪಸ್ ತೆಗೆದುಕೊಂಡ್ರು. ಆದರೆ ನಮ್ಮ ರಾಜ್ಯದಲ್ಲಿ ಬಿಜೆಪಿ ಆಡಳಿತ ಇದ್ದಂಥ ಬಸವರಾಜ ಬೊಮ್ಮಾಯಿ ಅವರ ಸರ್ಕಾರ ಅದನ್ನು ವಾಪಸ್ ತೆಗೆದುಕೊಳ್ಳಿಲ್ಲ. ನಾವು ಚುನಾವಣೆ ಪೂರ್ವದಲ್ಲಿ ಆಶ್ವಾಸನೆ ಕೊಟ್ಟಿದ್ವಿ, ರಾಜ್ಯದ ಜನತೆ ಆಶೀರ್ವಾದ ಮಾಡಿ ನಮ್ಮ ಪಕ್ಷಕ್ಕೆ ಅಧಿಕಾರಕ್ಕೆ ಬಂದ್ರೆ ನಾವು ಅದನ್ನು ವಾಪಸ್ ತೆಗೆದುಕೊಳ್ತೀವಿ ಅಂತೇಳಿ. ನಮ್ಮ ಪಕ್ಷ ಅಧಿಕಾರಕ್ಕೆ ಬಂದ್ಮೇಲೆ ಆ ವಾಪಸ್ ತೆಗೆದುಕೊಳ್ತಕ್ಕಂಥ ಪ್ರಕ್ರಿಯೆಗಳನ್ನ ಪ್ರಾರಂಭ ಮಾಡಿ ಅಸೆಂಬ್ಲಿಲಿಟ್ಟು ಪಾಸ್ ಮಾಡಿದ್ರು. ಕೌನ್ಸಿಲಿಗೆ ಬಂತು. ಕೌನ್ಸಿಲಲ್ಲಿ A P M C minister ಆದಂಥ ಶಿವಾನಂದ್ ಪಾಟೀಲ್ರು ಆ ಕಾಯ್ದೆಯಿಂದ ರೈತರಿಗೆ ಆಗ್ತಾ ಇರ್ತಕ್ಕಂಥ ತೊಂದರೆಗಳನ್ನ ಮತ್ತು ಎ ಪಿ ಎಂ ಸಿಯ ವ್ಯವಸ್ಥೆ ಬುಡಮೇಲಾಗ್ತಕ್ಕಂಥ ವಿಚಾರಗಳನ್ನ ಅವರಿಗೆ ಬಿಡಿಸಿ ಬಿಡಿಸಿ ಪರಿಪರಿಯಾಗಿ ಹೇಳಿದ್ರು ಕೂಡ ಅವರು ಅದನ್ನ ಪ್ರತಿಷ್ಠೆಯಾಗಿ ತೆಗೆದುಕೊಂಡು ಆ ಕಾಯ್ದೆಯ ವಿರುದ್ಧ ಮತದಾನ ಮಾಡಿದ್ರು. ಕೊನೆಗೆ ಆ ಕಾಯ್ದೆ ಜಾರಿಗೆ ತರಕ್ಕಾಗ್ಲಿಲ್ಲ. ಅದಾದ್ಮೇಲೆ ಸೆಲೆಕ್ಟ್ ಕಮಿಟಿ ಆಯ್ತು. ಸೆಲೆಕ್ಟ್ ಕಮಿಟಿ ಕೋಲಾರಕ್ಕೂ ಕೂಡ ವಿಸಿಟ್ ಮಾಡಿದ್ರು, ಎ ಪಿ ಎಂ ಸಿ ಮಾರ್ಕೆಟ್ಗೆ ಮತ್ತು ಜಿಲ್ಲಾ ಪಂಚಾಯತಿಯಲ್ಲಿ ಒಂದು.